ಮಾಡಿದೆ ಎಂದು ನಿನ್ನ ಬಿಡುವುದಿಲ್ಲ ಕೂಡಿಟ್ಟು ಹಣವ ಕಟ್ಟಿದ ಮನೆಯೊಳಗೆ ನಿನಗೆ ಜಾಗವಿಲ್ಲ ನನ್ನವಳೆಂದು ಕೈ ಹಿಡಿದು ತಂದ ಮಡದಿ ನಿನ್ನ ಜೊತೆಗೆ ಬರುವುದಿಲ್ಲ ಮುತ್ತಾಡಿ ಸಾಕಿದ ಮಕ್ಕಳು ನಿನ್ನ ಜೊತೆ ಬರುವರಲ್ಲ ಪಟ್ಟ ಪೀಠ ಮಾಂಬರ ವಸ್ತ್ರಗಳು ಪೆಟ್ಟಿಗೆಯಲ್ಲಿ ಕೂಡಿಟ್ಟವಲ್ಲ ಜೀವ ನೀರೋಗುವಾಗ ನಿನ್ನವರ ಕಟ್ಟಿರೊಂದೇ காட வே கல்லிபாதல்ூபா ஜீவா கம்மசூத்த பம்ப வேம்பிபாதல் ஜீவா கம்மசூத்த பம்பே

உடரு தரல சாயு தேட்டு தேரு தரல சாயு தேரு வையில சுட்டு சுட்டு சுண்ணாதரணும் ನೋಡ್ತೇವೆ ಒಟ್ಟು ಸಾವು ನೋಡ್ತಾನೆ ಇದ್ವಿ ಜಗತ್ತಲ್ಲಿ ಒಂದು ದಿವ್ಸ ಕದೇಶ್ ಜನ ಉಡುತ್ತಾರೋ ಒಂದಿನ ಕದೇಶ್ ಜನ ಸಾಯ್ತಾರ ಆ ಸತ್ಯ ನಮಗೆ ನಮ್ಗೆ ಏನು ಹೋಗ್ಲಿಲ್ಲ ಬಂದಾಗ ಏನು ತರ್ಲಿಲ್ಲ ಅದ್ರ ಮಧ್ಯೆ ಹಾಳಾದ್ ಭಾವ ಬಿಡ್ತಿಲ್ಲ ಹೋಗೋ ಮೂರ್ ಎಕರೆ ಗದ್ದೆ